ಹಲೋ, ಎಲ್ಲರಿಗೂ ನಮಸ್ಕಾರ. ನಾನು ಮೈಸೂರಿಂದ ಶ್ರುತಿ. ಇವತ್ತು ಮತ್ತೊಂದು ವಿಡಿಯೋ ಮಾಡ್ತಾಯಿದ್ದೀನಿ. ನಮ್ಮ ಮೈಸೂರದು ಒಂದು ನ್ಯೂಸ್ ಪೇಪರ್ ಇದೆ, ಮೈಸೂರು ಮಿತ್ರ ಅಂತ ಅಂದ್ಬಿಟ್ಟು. ಇದು ತುಂಬ ಕಡೆ ಸರ್ಕ್ಯುಲೇಟ್ ಆಗುತ್ತೆ ಈ ಪೇಪರು. ಬರೀ ಮೈಸೂರೇ ಅಲ್ಲ, ತುಂಬ ಕಡೆಗೆ ಚಾಮರಾಜನಗರ, ಈ ಥರ ಬೇರೆ ಬೇರೆ ಕೊಡಗು, ಈ ಥರ ಜಾಗಗಳಿಗೂ ಇದೆಲ್ಲ ಸಪ್ಲೈ ಆಗುತ್ತೆ, ಸರ್ಕ್ಯುಲೇಟ್ ಆಗುತ್ತೆ. ಆದರೂ ತುಂಬ ಜನಕ್ಕೆ ಇದು ರೀಚ್ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ನಾನು ಈ ಒಂದು ನ್ಯೂಸ್ ಪೇಪರಲ್ಲಿ ಬಂದಿರೋ ವಿಚಾರಗಳನ್ನ ಇಟ್ಕೊಂಡು ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ನೀವು ಮೊದಲು ನಾನು ಪೇಪರ್ನ ತೋರಿಸ್ಬಿಡ್ತೀನಿ. ಇಲ್ಲಿ ನೋಡಿ ನೀವು, ಮೈಸೂರು ರಾಜರ ಕಾಲದ ಗತವೈಭವದ ವಸ್ತುಗಳು, ಮೈಸೂರು ರೇಷ್ಮೆ ಸೀರೆಗೆ ಜಾಗತಿಕ ಮನ್ನಣೆ ಅಂತ ಇದೆ. ಬ್ರಿಟನ್ನ ವಿಕ್ಟೋರಿಯಾ ಆಲ್ಬರ್ಟ್ ಮ್ಯೂಸಿಯಂ ಮೂಲಕ ಪ್ರಚಾರ ಅಂತಲೂ ಇದೆ. ಬ್ರಿಟನ್ನ ಮಾಜಿ ಪ್ರಧಾನಿ ರಿಷಿ ಸುನಕ್ ಪತ್ನಿ ಅಕ್ಷತಾ ಮೂರ್ತಿ ಅವರಿಂದ ವಿಡಿಯೋ ಸೀರೀಸ್ ಆರಂಭ ಅಂತಲೂ ಇದರಲ್ಲಿ ಕೊಟ್ಟಿದ್ದಾರೆ. ಇದು ನವೆಂಬರ್ದು ನ್ಯೂಸ್ ಪೇಪರು, ಮಂಗಳವಾರ 18ನೇ ತಾರೀಕು ನ್ಯೂಸ್ ಪೇಪರ್, ಒಂದು 3 ದಿನ ಆಗಿದೆ. ಹಾಗೆ ಇದು ನೋಡ್ಬೋದು, ನಿಮಗೆ ಆನ್ಲೈನಲ್ಲೆಲ್ಲ ಸಿಗುತ್ತೆ ಈ ಪೇಪರು. ನೀವು ತುಂಬ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ಪೇಪರ್ನ ಓಪನ್ ಮಾಡಿ ಗೂಗಲಲ್ಲಿ ನೋಡ್ಬೋದು, ಓದ್ಬೋದು ಏನು ಅಂತ. ಮತ್ತು ಈ ಆರ್ಟಿಕಲ್ ಏನು ಬಂದಿದೆಯಲ್ಲ, ಇದು ಏನಿದೆ ಇದರ ಸಾರಾಂಶ ಅಂತ ಅಂದ್ಬಿಟ್ಟು ನಾನು ಒಂದು ಶಾರ್ಟಾಗಿ ಹೇಳ್ಬಿಡ್ತೀನಿ ನಿಮಗೆ. ಬ್ರಿಟನ್ನಲ್ಲಿ ಅಲ್ಬರ್ಟ್ ಮತ್ತು ವಿಕ್ಟೋರಿಯಾ ಮ್ಯೂಸಿಯಂ ಅಂತ ಇದೆಯಂತೆ. ಆ ಮ್ಯೂಸಿಯಂಗೆ ಅಕ್ಷತಾ ಮೂರ್ತಿ ಅವರು, ಅಕ್ಷತಾ ಮೂರ್ತಿ ಎಲ್ಲರಿಗೂ ಗೊತ್ತಿದ್ದಾರೆ, ನಮ್ಮ ಕರ್ನಾಟಕ ಮೂಲದವರು, ಸುಧಾಮೂರ್ತಿ ಅವ್ರ ಮಗಳು, ಇನ್ಫೋಸಿಸ್ ನಾರಾಯಣ ಮೂರ್ತಿ ಅವರ ಸುಪುತ್ರಿಯವರು, ಎಲ್ಲರಿಗೂ ಗೊತ್ತಿರೋ ವಿಚಾರ ಅದು. ಅಕ್ಷತಾ ಮೂರ್ತಿಯವರು ಅವ್ರ ಮ್ಯೂಸಿಯಂಗೆ ಟ್ರಸ್ಟಿ ಆಗಿರ್ತಾರೆ. ಅಲ್ಲಿ ಅವರು ನಮ್ಮ ದೇಶದ ವಿಶಿಷ್ಟತೆಗಳನ್ನ ಅಲ್ಲಿ ಹೇಳಕೊಟ್ಟಿದ್ದಾರಂತೆ ವಿಡಿಯೋ ಸೀರೀಸ್ ಮೂಲಕ. ಆ ಮ್ಯೂಸಿಯಮಲ್ಲಿ ವಿಶ್ವ ಮಟ್ಟದಲ್ಲೆಲ್ಲ ಇರೋಂಥ ವಿಶಿಷ್ಟಗಳೆಲ್ಲ ಸಂಗ್ರಹಗಳು ಆ ಮ್ಯೂಸಿಯಮಲ್ಲಿ ಇದೆಯಂತೆ, ಒಳಗೊಂಡಿದೆಯಂತೆ. ಅವರು ವಿಡಿಯೋ ಸೀರೀಸ್ ಮೂಲಕ ಹೇಳಕೊಟ್ಟಿದ್ದಾರೆ. ಕತೆಗಳು ಪ್ಲಸ್ 10 ವಸ್ತುಗಳು ಅನ್ನೋದು ಶೀರ್ಷಿಕೆಯ ಹೆಡ್ಲೈನು, ಅದರದ್ದು ಹೆಸರು ಏನು ಅಂತಂದರೆ 10 ವಸ್ತುಗಳು ಮತ್ತು ಆ ವಸ್ತುಗಳ ಹಿಂದೆ ಹಿನ್ನೆಲೆಯನ್ನು ಹೇಳ್ತಾ ಹೋಗೋದು, ಆ ವಸ್ತುಗಳ ಹಿನ್ನೆಲೆಯನ್ನು ಹೇಳ್ತಾ ಹೋಗೋದು. ಇದರಲ್ಲಿ ನಮ್ಮ ಮೈಸೂರು ಮಹಾರಾಜರದು ತುಂಬ ವಸ್ತುಗಳು ಇನ್ಕ್ಲೂಡ್ ಆಗಿದೆಯಂತೆ ಈ 10 ವಸ್ತುಗಳಲ್ಲಿ. ಅವರ ಆಟಿಕೆಗಳು, ಪೆಟ್ಟಿಗೆಗಳು, ಅವ್ರ ಕಾಲದಲ್ಲಿ ಉಪಯೋಗಿಸ್ತಾ ಇದ್ದಿದ್ದು, ಮತ್ತು ಈ KSIC Mysore silk ಸೀರೆನೂ ಕೂಡ 10 ವಸ್ತುಗಳಲ್ಲಿ ಒಂದು. ಅವ್ರ ಮೆಮೊರೀಸ್ನ ಅವರು ತೆರೆದಿಡ್ತಾ ಹೋಗ್ತಾ ಇದ್ದಾರಂತೆ ಅಕ್ಷತಾ ಮೂರ್ತಿಯವರು. ಆಯಿತು, ಇದು ಒಂದು ಆರ್ಟಿಕಲ್ ಬಂದಿತ್ತು. ಇದು ನಮಗೆಲ್ಲ ತುಂಬ ಸಂತೋಷ ಆಯಿತು. ವಿಶ್ವ ಮಟ್ಟದಲ್ಲಿ, ಜಾಗತಿಕ ಮಟ್ಟದಲ್ಲಿ ಇದು ಪ್ರಚಾರ ಆಗ್ತಾ ಇದೆ ಈ ಸೀರೆಗೆ ಅನ್ನೋದು ನಮಗೆ ಮೈಸೂರಿನವರಾಗಿ ನಮಗೆಲ್ಲ ತುಂಬ ಸಂತೋಷ ಕೊಡೋಂಥ ವಿಚಾರ ಇದು. ಹೀಗೆ ಇದು ಒಂದು ಆರ್ಟಿಕಲ್ಲು. ಇದನ್ನು ಇಲ್ಲಿ ನಿಲ್ಲಿಸಿ ಈಗ ನಾವು ಈಗ ವಸ್ತುಸ್ಥಿತಿ ಏನಿದೆ ಈ ಸೀರೆಗಳ ಬಗ್ಗೆ, ರಿಯಾಲಿಟಿ ಏನು ನಡೀತಾ ಇದೆ ಈಗ ಅನ್ನೋದನ್ನು, ನಮ್ಮ ರಾಜ್ಯದಲ್ಲಿ ಏನು ನಡೀತಾ ಇದೆ ಅಂತ ನೋಡ್ತಾ ಹೋಗೋಣ. ಏನಾಗಿದೆ, ಇದು ಮಹಾರಾಜರ ಮನೆತನಕ್ಕೆ ಮಾಡಿ ಸೀರೆ ಆದರೂ ಇಲ್ಲಿ ಏನಾಗುತ್ತೆ, ಬೆಳಗ್ಗೆ ಒಂದು 3 ಅವರ್ಸು ಸಂತೆ ಥರ ವ್ಯಾಪಾರ ನಡೀತಾ ಇರುತ್ತೆ. ಅಲ್ಲಿ ಯಾರಿಗೂ ಅಲ್ಲಿ ಮರ್ಯಾದೆ ಕೊಡಲ್ಲ ಸ್ಟಾಫ್ಸು, ಜಗಳ, ಮತ್ತು ಅಲ್ಲಿ ಭಯದ ವಾತಾವರಣ, ಒಬ್ಬರಿಂದ ಒಬ್ಬರು ಸೀರೆಗಳನ್ನ ಕೈಯಿಂದ ಕಿತ್ಕೊಳ್ಳೋದು, ಹರಿದಾಕೋ ಸ್ಥಿತಿನೂ ಆಗಿದೆ. ನಾವು ಇವತ್ತಿಗೂ ಮೈಸೂರಲ್ಲಿ ಇದನ್ನೆಲ್ಲ ನೋಡ್ತಾ ಇದ್ದೀವಿ ದಿನನಿತ್ಯ ಬೆಳಗ್ಗೆ ಎದ್ದು. ಮತ್ತು ಇದು ರಾಜಮನೆತನಕ್ಕೆ ಮಾಡಿಕೊಂಡಂಥ ಸೀರೆಗಳ ಅನ್ನೋದು ಒಂದು ನಮಗೆ ಮನಸ್ಸಿಗೆ ಬಂದುಬಿಡುತ್ತೆ. ಯಾಕಂದರೆ ಇದು ಇವಾಗ ನಡೀತಾ ಇರೋದು ಅಂಡರ್ ಗೌರ್ಮೆಂಟ್ ಸೆಕ್ಟರ್ ಆಗಿದೆ ಇದು, ಅದೆಲ್ಲರಿಗೂ ಗೊತ್ತಿರೋ ವಿಚಾರ. ಅಂಡರ್ ಗೌರ್ಮೆಂಟ್ ಬಂದಾಗ ಯಾವುದು ಯಾವ ರೀತಿ ನಡೆಯುತ್ತೆ ಅಂತ ಎಲ್ಲರಿಗೂ ತಿಳಿದಿರೋ ವಿಚಾರನೇ ಆಗಿರುತ್ತೆ. ಮತ್ತು ಇನ್ನೊಂದೇನು ಅಂತಂದರೆ, ಮುಖ್ಯವಾಗಿ ನ್ಯೂಸ್ ಪೇಪರಲ್ಲಿ ಇನ್ನೊಂದು ಬಾಟಮ್ ಲೈನಲ್ಲಿ ಇನ್ನೊಂದು ಒಂದು ಆರ್ಟಿಕಲ್ ಬಂದಿದೆ ಸೈಡಲ್ಲೇ ಇದೇ ದಿನ. ಇದೇ ಕಾರಣಕ್ಕೆ ಮೈಸೂರು ಸಿಲ್ಕ್ ತುಂಬ ಪ್ರಸಿದ್ಧಿಯಾಗಿದೆ. ತುಂಬ ನಷ್ಟದಲ್ಲಿ ನಡೀತಾ ಇತ್ತು ಮೈಸೂರು ಸಿಲ್ಕು. ದುಬೈ ಕಂಟ್ರಿಗಳಿಗೆಲ್ಲ ಹೋಗಿ ಮಾರ್ಕೊಂಡು ಬರ್ತಾಯಿದ್ರು. ಕಡತಗಳೆಲ್ಲ ತುಂಬ ನಷ್ಟದಲ್ಲೇ ನಡೀತಾ ಇತ್ತು. ಆಗ ಅವ್ರು ಏನು ಮಾಡಿದರು, ಸ್ವಲ್ಪ ದಿನ ತುಂಬ ಲಾಸಲ್ಲಿ ನಡೀದಿಂದ ಸೇಲ್ಸ್ನ ನಿಲ್ಲಿಸಿದ್ರು. ಈ ಥರದ್ದೆಲ್ಲ ಪೇಪರಲ್ಲಿ ಬಂದಿದೆ. ಕೊನೆಗೆ ಏನಾಗಿದೆ, ಇದು ನಮ್ಮ ಸ್ಥಳೀಯರಿಗಿಂತ ವಿದೇಶಿಗರು ಹೆಚ್ಚಿನ ಮಾನ್ಯತೆ ಕೊಡ್ತಾರೆ ಈ ಸೀರೆಗಳಿಗೆ. ಇವತ್ತು KSIC ತುಂಬ ಲಾಭದಲ್ಲಿ ನಡೀತಾ ಇದೆ ಅನ್ನೋದನ್ನು ಬರೆದಿದ್ದಾರೆ. ನಾನು ಇಲ್ಲಿ ಸ್ಟ್ರೆಸ್ ಮಾಡಿ ಹೇಳ್ತೀನಿ, ಸ್ಥಳೀಯರಿಗಿಂತ ವಿದೇಶಿಗರು ಹೆಚ್ಚಿನ ಮಾನ್ಯತೆ ಕೊಡ್ತಾರೆ ಈ ಸೀರೆಗಳಿಗೆ ಅಂತ ಇದೆ. ಹಾಗಾದರೆ ಏನು, ನಾವು ಬೆಳಗ್ಗೆನೇ ಹೋಗಿ 4 ಗಂಟೆಗೆ ಕ್ಯೂವಲ್ಲಿ ನಿಂತು 12 ಗಂಟೆ ತನಕ ಕಾದು ಎಲ್ಲ ಸೀರೆಗಳನ್ನ ತೊಗೊಳ್ತಾ ಇದ್ದೀವಿ. ಮತ್ತು ನೀವು ಅಲ್ಲಿ ನೋಡ್ತಾ ಇರ್ತೀರಾ ಯಾವ್ಯಾವ ಥರ ವಾತಾವರಣ ಇರುತ್ತಂತ. ಸೆಕೆಂಡ್ ಸೇಲ್ ಅಂತ ಹಾಕ್ತಾರೆ, ಅಲ್ಲಿ ತುಂಬ ಭಯದ ವಾತಾವರಣ ಇರುತ್ತಂತೆ, ತುಂಬ ಜನ ಹೇಳ್ತಾರೆ. ಅಲ್ಲಿ ಸೀರೆಗಳೆಲ್ಲ ನೆಲದಲ್ಲಿ ಒದ್ದಾಡ್ತಿರುತ್ತಂತೆ. ಅದು ಹೇಗಂದರೆ, ಸಂತೆಗಳಲ್ಲಿ ತರಕಾರಿ ನೀಟಾಗಿ ಜೋಡಿಸಿರ್ತಾರೆ ವ್ಯಾಪಾರಸ್ಥರು, ಆದರೆ ಇಲ್ಲಿ ಸೀರೆಗಳು ಲಕ್ಷಾಂತರ ರೂಪಾಯಿ ಬೆಲೆ ಬಾಳೋ ಸೀರೆಗಳನ್ನ ನೆಲದಲ್ಲಿ ಎಲ್ಲ ಒದ್ದಾಡ್ತಿರುತ್ತೆ ಅಂತ ಹೇಳ್ತಾರೆ ಎಲ್ಲ. ಅದನ್ನೇ ಎಲ್ಲ ಒಬ್ಬರಿಂದ ಒಂದು ವೈರಲ್ ವೀಡಿಯೋ ನೀವೆಲ್ಲ ನೋಡಿರ್ಬೋದು ಅಂತ ಅನಿಸುತ್ತೆ, ಅದನ್ನು ಯಾವ ಮಟ್ಟಕ್ಕೆ ಅದು ವೈರಲ್ ಆಗಿತ್ತು ಅಂತ. ಹೀಗೆ ಅವರು ಇಲ್ಲಿ ನಾನು ಸ್ಟ್ರೆಸ್ ಮಾಡಿ ಹೇಳ್ತಾ ಇದ್ದೀನಿ, ತುಂಬ ಮಧ್ಯಮ ವರ್ಗದವರು ಇವಾಗ ಇತ್ತೀಚೆಗೆ ಈ ಸೀರೆಗಳನ್ನ ಪರ್ಚೇಸ್ ಮಾಡೋದು ಜಾಸ್ತಿ ಆಗಿದೆ. ಪರ್ಚೇಸ್ ಮಾಡೋದು ಜಾಸ್ತಿ ಆಗಿದೆ ಅಂತಂದರೆ ಏನು, ಅವ್ರು ಲಕ್ಷ ಕೊಟ್ಟು ತೊಗೋತಿದ್ದಾರೆ ಕ್ಯೂವಲ್ಲಿ ನಿಂತು. ನಾನಿಲ್ಲಿ VIPಗಳು ಹಣವಂತರದ್ದು ಟಾಪಿಕ್ ತೆಗಿತಾ ಇಲ್ಲ, ಅದು ಬೇರೆ ಥರನೇ ಪರ್ಚೇಸ್ ನಡೆಯುತ್ತೆ, ಅಲ್ಲಿ ಬೇರೆ ಥರನೇ ಡೀಲ್ಸ್ ನಡೆಯುತ್ತೆ. ಅದು ಇನ್ನೊಂದು ಟಾಪಿಕ್ಕು, ಇನ್ನೊಂದು ವೀಡಿಯೋದಲ್ಲಿ ಹೇಳ್ತೀನಿ ನಾನು. ಈ ಥರ ಇದ್ದಾಗ ತೊಗೊಳ್ತಾ ಇದ್ದಾಗ ಸ್ಥಳೀಯರು ಮಾನ್ಯತೆ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ. ಮತ್ತು ಇಷ್ಟೊಂದು ಮುಗಿಬಿದ್ದು ಜನ ತೊಗೊಳ್ತಿದ್ರು. ಪೇಪರಲ್ಲಿ ಈ ಥರ ಒಂದು ಆರ್ಟಿಕಲ್ ನೋಡುವಾಗ ಜನಗಳಿಗೆ ಹೇಗೆ ಅನಿಸುತ್ತೆ ಅಲ್ವಾ ತೊಗೊಳ್ಳೋರಿಗೆ. ಬೆಳಗ್ಗೆ ಹೋಗಿ ಬೇರೆ ಬೇರೆ ಊರುಗಳಿಂದ ದೂರದಿಂದ ಬಂದು ಫ್ಯಾಕ್ಟ್ರಿ ಔಟ್ಲೆಟಲ್ಲಿ ಕ್ಯೂವಲ್ಲಿ ನಿಂತು ಅವ್ರ ಹತ್ರ ಬೈಸ್ಕೊಂಡು ಅವರ ಒಂದು 3 ಅವರ್ಸ್ಗೆ ಸ್ಟಾಫ್ಸು ಹೆಂಗಾಗಿರ್ತಾರೆ ಅಂತಂತಂದರೆ ಒಂಥರ ದೊಡ್ಡದಾಗಿ ಹ್ಯಾಂಡಲ್ ಮಾಡ್ತಿರ್ತಾರೆ ಕಸ್ಟಮರ್ಸ್ನ. ಅಲ್ಲೂ ಇವತ್ತೂ ನಾವು ಸೀರೆಗಳನ್ನ ಒಬ್ಬರಿಂದ ಒಬ್ರ ಕೈ ಕಿತ್ಕೊಳ್ಳೋದನ್ನು ನೋಡ್ತೀವಿ. ಆವಾಗ ಅನ್ಸುತ್ತೆ ನಮಗೆ, ರಾಜ ಮನೆತನಕ್ಕೆ ಆದ ಸೀರೆಗಳ ಇದು ಅಂತ ನಮ್ಗನ್ಸುತ್ತೆ. ಪೇಪರಲ್ಲಿ ಈ ಥರ ದೊಡ್ಡದಾಗಿ ಆರ್ಟಿಕಲ್ ಹಾಕೊಳ್ಳೋದಕ್ಕಿಂತ ಈ ಥರ ದೊಡ್ಡ ವ್ಯಕ್ತಿಗಳು ಪ್ರಚಾರ ನಮ್ಮ ಸೀರೆಗಳನ್ನ ಹೇಳಕ್ಕೆ ಹೊರಟಿದ್ದಾರೆ, ನಮ್ಮ ರಾಜಮನೆತನದ ಸೀರೆಗಳ ಬಗ್ಗೆ ಹೇಳ್ತಾ ಇದ್ದಾರೆ ಅನ್ನುವಾಗ ಅದ್ರ ಕಡೆ ಈ ಥರ ವಿಚಾರಗಳು ನಡೀದೇ ಇರೋ ಥರ ಹೆಚ್ಚಿನ ಗಮನ ವಹಿಸಬೇಕಾಗತ್ತೆ. ಯಾಕಂತಂದರೆ ಇದನ್ನು ಬೇರೆ ಥರ ಅವರು ಉಪಯೋಗಿಸ್ಕೊಂಡು ಇನ್ನೂ ಹೆಚ್ಚಿನ ಜಗಳ ಆಗಿ ಇದನ್ನು ಹೆಚ್ಚಿನ ಥರ ಪ್ರಮೋಷನ್ ಮಾಡಿಕೊಂಡು ಇನ್ನೊಂದೇನೋ ಮಾಡ್ಕೊಳ್ಳೋದು ಯಾವ ಕಾರಣಕ್ಕೂ ಸರಿ ಬರಲ್ಲ ಅಂತ ಹೇಳ್ತಾ, ನಮ್ಮಿಂದಾಗೆ ಅವರೇ ಹೊರತು ಲಾಭದಲ್ಲಿ ನಡೀತಾ ಇದ್ದಾರೆ, ಆದರೆ ಅವರಿಂದ ನಾವಲ್ಲ ಅಂತ ಹೇಳ್ತಾ, ಈ ಥರ ಒಂದು ಸ್ಥಿತಿ ಪೇಪರಲ್ಲಿ ಹಾಕಿದ್ದು ನೋಡಿ ಎಲ್ಲರಿಗೂ ಒಂಥರ ಏನಿದು, ನಾವು ಬೆಳಗ್ಗೆ ಹೋಗ್ತೀವಿ, ಎಲ್ಲ ಹೋಗಿ ತೊಗೊಳ್ತೀವಿ, ಸೀರೆಗಳನ್ನ ಪರ್ಚೇಸ್ ಮಾಡ್ತೀವಿ, ಆದರೆ ಇವರು ವಿದೇಶದವರೇ ಹೆಚ್ಚು ಮನ್ನಣೆ ಕೊಡ್ತಾರೆ ಈ ಸೀರೆಗಳಿಗೆ ಅಂತ ಆರ್ಟಿಕಲ್ ಇದೆಯಲ್ಲ ಅನ್ನೋದು ಎಲ್ಲರದ್ದು ಒಂದು ಡಿಸ್ಕಷನ್ನು. ಇವಾಗ ಈ ಪೇಪರ್ ಬಂದಮೇಲೆ, ಈ ಪೇಪರಲ್ಲಿ ಈ ಆರ್ಟಿಕಲ್ ಬಂದಮೇಲೆ ಅವರು ಜಗತ್ತಿನ ಮಟ್ಟದಲ್ಲಿ ನಮ್ಮ ಸೀರೆಗಳನ್ನ ಬಗ್ಗೆ ಅವರು ರಾಜಮನೆತನದ ಸೀರೆಗಳು ಅಂತ ಅಂದ್ಬಿಟ್ಟು ಆಗಿದ್ದರಿಂದ ಅವರು ಪ್ರಚಾರ, ಅವರು ಅದನ್ನ ಡಿಸ್ಕಸ್ ಮಾಡಿ ಅದರಲ್ಲಿ ಇನ್ಕ್ಲೂಡ್ ಮಾಡಿದ್ದಾರೆ. ಅದರಿಂದ ಏನು ಗೊತ್ತಾಗುತ್ತೆ ಅಂತಂತಂದರೆ ಅದಕ್ಕೆ ಒಂದು ಮರ್ಯಾದೆ ಇತ್ತು, ವ್ಯಾಲ್ಯೂ ಇದೆ ಆ ಸೀರೆಗಳಿಗೆ. ಅದನ್ನು KSIC ಬೋರ್ಡವರು ಉಳಿಸ್ಕೊಂಡು ಹೋಗಲಿ, ಅದನ್ನು ಸರಿಯಾಗಿ ಗುಣಮಟ್ಟವನ್ನು ಕಾಪಾಡ್ಕೊಂಡು ಹೋಗಲಿ, ಅದನ್ನ ಜನಗಳನ್ನ ಸರಿಯಾಗಿ ಹ್ಯಾಂಡಲ್ ಮಾಡೋದನ್ನ ಕಲೀಲಿ, ಸ್ಟಾಫ್ಸ್ಗೆ ಟ್ರೈನಿಂಗ್ ಕೊಡಲಿ, ಕಸ್ಟಮರ್ಸ್ ಜೊತೆ ಹೇಗೆ ನಡ್ಕೋಬೇಕು ಅನ್ನೋದು ಟ್ರೈನಿಂಗ್ ಒಂದು ಬೇಕೇ ಬೇಕು ಅಂತ ಅನಿಸುತ್ತೆ ನನಗೆ. ಈ ಥರ ಹೇಳ್ತಾ ಇವತ್ತಿನ ಒಂದು ವೀಡಿಯೋ ಮುಗಿಸ್ತಾ ಇದ್ದೀನಿ. ನನ್ನ ಚಾನಲಲ್ಲಿ ತುಂಬ ವೀಡಿಯೋಸ್ ಬರ್ತಾಯಿದೆ KSIC ಬಗ್ಗೆ, ಯಾರಾದರೂ ನೋಡಿಲ್ಲ ಅಂದರೆ ಹೋಗಿ ಚೆಕ್ ಮಾಡ್ಬೋದು. ಎಲ್ಲರೂ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳನ್ನ ತಿಳಿಸ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you, thank you so much.